ನಮಸ್ಕಾರ ಎಲ್ರಿಗೂ, welcome to Poorna kannadativlogs YouTube. ನಾನಿವತ್ತು ಹೊನ್ನಮ್ಮನ ಕೆರೆ ದೇವಸ್ಥಾನಕ್ಕೆ ಬಂದಿದ್ದೀನಿ.
Channel.
ಏನಕ್ಕೆ ಅಂದ್ರೆ ಇವತ್ತು ವರ್ಷದ ವಾರ್ಷಿಕ ಪೂಜೆಯನ್ನ ನಡೆಸ್ತಾ ಇದ್ದಾರೆ. ಇದು ಮುಂಚೆ ಎಲ್ಲ ಎರಡು ದಿನ ಮುಂಚೆಯಿಂದಲೇ ನಡೆಸ್ಕೊಂಡ್ ಬರ್ತಾ ಇದ್ರು. ಆದ್ರೆ ಆ, ಇತ್ತೀಚೆಗೆಲ್ಲ ಬ್ಯುಸಿ ಇರೋ ಕಾರಣ ಒಂದೇ ದಿನದಲ್ಲಿ ಮಾಡಿ ಈ ಒಂದು ಪೂಜೆನ ಮುಗಿಸ್ತಾ ಇದ್ದಾರೆ. ಮೊದ್ಲಿಗೆ ಇಲ್ಲಿ ಹೆಣ್ಮಕ್ಳು ಇರ್ತಾರಲ್ಲ, ಚಿಕ್ಕ ಚಿಕ್ಕ ಹೆಣ್ಮಕ್ಳು, ಅವರು ಆರತಿನ ಹಿಡ್ಕೊ ಬಂದು ಹಾಗೆ ಅಲ್ಲಿ ಆ, ಮೊದ್ಲಿಗೆ ಇಲ್ಲಿ ದೇವಸ್ಥಾನದಲ್ಲಿ ಪೂಜೆ ಮಾಡ್ಕೊಂಡು ಬ- ಗವಿ ಬೆಟ್ಟ ಅಂದ್ರೆ ಏನು ಬ- ಗವಿ ಬೆಟ್ಟದಲ್ಲಿ ನೀರಿದೆ ಅಂತ ಹೇಳಿದ್ನಲ್ವಾ, ಅದ್ರೊಳಗೆ ನಾನು ನಿಮಗೆ ತೋರ್ಸಿರ್ಲಿಲ್ಲ ಆ ಸ್ಟುಡಿಯೋದಲ್ಲಿ. ಸೊ ಆ ವಿಡಿಯೋನ ಈಗ ಮುಂದೆ ನೋಡ್ಬೋದು. ಅಲ್ಲಿ ಪೂಜೆ ಮಾಡ್ಕೊಂಡ್ ಬಂದು ಹಾಗೆ ಕೆಲವು ಆ, ಚಿಕ್ಕ ಚಿಕ್ಕ ದೇವ್ರುಗಳಿದಾವೆ, ಆ ದೇವ್ರುಗಳ ಹತ್ರ ಆರತಿ ತಗೊಂಡು ಹೋಗಿ ಪೂಜೆ ಮುಗಿಸ್ಕೊಂಡು ಬರ್ತೀವಿ. ಬಂದು ಮತ್ ನಂತರ ಇಲ್ಲಿ ಒಂದು ಮಹಾಮಂಗಳಾರತಿ ನಡೆಯುತ್ತೆ. ಸೊ ಈ ಪೂಜೆ ಎಲ್ಲ ಯಾವ ರೀತಿ ನಡೆಯುತ್ತೆ ಅಂತ ನೋಡೋಣ ಬನ್ನಿ. ಈ ಹೊನ್ನಮ್ಮ ತಾಯಿ ದೇವಸ್ಥಾನದಲ್ಲಿ ಮೂರು ಗುಡಿಗಳಿದೆ. ಒಂದು ಶ್ರೀ ಗಣಪತಿ ಗುಡಿ, ಹಾಗೆ ಶ್ರೀ ಬಸವೇಶ್ವರ ಗುಡಿ, ಹಾಗೆ ಆ, ಶ್ರೀ ಅಮೃತೇಶ್ವರ ಲಿಂಗ, ಅದ್ರ ಆ, ಎದುರುಗಡೆ ಇರುವಂತ ಬಸವಣ್ಣ. ಇದಿಷ್ಟನ್ನು ಈ ಮೂರು ಗುಡಿಗಳು ಈ ಹೊನ್ನಮ್ಮ ತಾಯಿ ದೇವಸ್ಥಾನದಲ್ಲಿದೆ. ಹಾಗೆ ಆ ಪಕ್ಕದಲ್ಲಿ ಶ್ರೀ ಆ, ತಾಯಿ ಹೊನ್ನಮ್ಮ ತಾಯಿ ಗುಡಿ ಇದೆ. ಅದು ಮುಂಚೆನೆ ದೇವಸ್ಥಾನದೊಳಗಡೆ ಇತ್ತು, ಆದ್ರೆ ಸಪ್ರೇಟ್ ಆಗಿ ಮಾಡ್ಬೇಕು ಅನ್ನೋ ಕಾರಣಕ್ಕೆ ಸಪ್ರೇಟ್ ಆಗಿ ಮಾಡಿದ್ದಾರೆ.
ರಂಗೋಲಿನ ಎಷ್ಟು ಚೆನ್ನಾಗಿ ಬಿಡಿಸಿದ್ದಾರೆ ನೋಡಿ. ಒಂದು ಮನೆ ಮುಂದೆ ಹಾಗೆ ಒಂದು ದೇವಸ್ಥಾನದ ಮುಂದೆ ಈ ತರ ರಂಗೋಲಿನ ನೋಡಿದ್ರೆ ಮನ್ಸಿಗೆ ಹಾಗೆ ತುಂಬಾ ಖುಷಿ ಆಗುತ್ತೆ. ಹಾಗೆ ಆ ಇಬ್ರು ಆಂಟಿಗಳು ತುಂಬಾ ಚೆನ್ನಾಗಿ ರಂಗೋಲಿನ ಬಿಡಿಸಿದ್ದಾರೆ. ಆಗ್ಲೇ ಹೇಳ್ದಂಗೆ ಹೆಣ್ಮಕ್ಳು ಆರತಿ ಹಿಡ್ಕೊಂಡು ಹೋಗ್ತಾರೆ, ಅಂದ್ರೆ ಚಿಕ್ಕ ಚಿಕ್ಕ ಹೆಣ್ಮಕ್ಳು. ಆ ನಮ್ಗೆ ಬರೀ ಆರತಿ ತಟ್ಟೆ ಹಿಡ್ಕೊಂಡ್ ಬನ್ನಿ ಅಂತ ಹೇಳಿದ್ರು ಅಷ್ಟೇನೆ. ಬಂದ್ಮೇಲೆ ಅಕ್ಕಿ ಹಾಗೆ ಹೊಂಬಾಳೆ ಹೂವು, ಅರಿಶಿನ ಕುಂಕುಮ, ಎಣ್ಣೆ ಬತ್ತಿ ಎಲ್ಲ ಅವ್ರೇನೆ ಕೊಟ್ಟಿದ್ರು. ಅವ್ರು ಕೊಟ್ಮೇಲೆ ನಾವು ಅದಕ್ಕೆ ಆ ಎಲ್ಲ ರೆಡಿ ಮಾಡ್ಕೊಂಡು ರೆಡಿ ಮಾಡ್ಕೊಂಡಿದ್ವಿ. ಇಲ್ಲಿ ಒಂಬತ್ತು ಆರತಿಗಳಿತ್ತು, ಅಂದ್ರೆ ಒಂಬತ್ತು ಜನ ಹೆಣ್ಮಕ್ಳು ಒಂಬತ್ತು ಆರತಿ ತಟ್ಟೆಗಳನ್ನ ಇಟ್ಕೊಂಡು ಆ, ಇವಾಗ ಆಮ್, ಗವಿಗೆ ಗವಿ ಬೆಟ್ಟಕ್ಕೆ ಹೋಗಕ್ಕೆ ಅಂತ ಹೇಳ್ಬಿಟ್ಟು ರೆಡಿ ಆಗಿದ್ದಾರೆ. ನೀವ್ ನೋಡ್ತಿದ್ರಲ್ಲ, ಈಗ ಗವಿ ಬೆಟ್ಟಕ್ಕೆ ಹೋಗ್ತಾ ಇದೀವಿ. ಅಂದ್ರೆ ಬರೀ ಕಾಲಲ್ಲಿ ಹೋಗ್ಬೇಕು ನಾವು. ಮುಂದೆ ವಾದ್ಯ ಹೋಗ್ತಾ ಇದ್ರೆ ಅದ್ರ ಹಿಂದೆ ಈ ಮಕ್ಳು ಆ ಈ ರೀತಿ ಆ, ಒಂದು ಕ- ಆರತಿ ತಟ್ಟೆ ಹಿಡ್ಕೊಂಡು ಹೋಗ್ತಾರೆ. ಇವರೆಲ್ಲ ಚಿಕ್ಕ ಚಿಕ್ಕ ಮಕ್ಳಾಗಿರೋದ್ರಿಂದ ಆರತಿ ತಟ್ಟೆ ಹಿಡ್ಕೊಳ್ಳೋದಕ್ಕೆ ಕೆಲವೊಮ್ಮೆ ಕಷ್ಟ ಆಗುತ್ತೆ. ಹಾಗಾಗಿ ಅವರ ತಂದೆ ತಾಯಿಗಳು ಯಾರಾದ್ರೂ ಒಬ್ರು ಅವ್ರ ಜೊತೆಗೆ ಬರ್ತಾರೆ. ಇಲ್ಲಿ ನೀವು ನೋಡ್ತಾ ಇರೋದು ಗವಿ ಒಳಗೆ ಸ್ಟಾರ್ಟಿಂಗ್ ಅಲ್ಲಿ ಒಂದು ಈ ತರ ಕಲ್ಲಿದೆ. ಕಲ್ ಮೇಲೆ ಏನ್ ಆರತಿ ತಟ್ಟೆ ಇಟ್ಕೊಂಡಿದ್ದ ತಂದಿದ್ರು ಅದನ್ನ ಇಟ್ಟಿದ್ದಾರೆ. ಏನಕ್ಕೆ ಅಂದ್ರೆ ಒಳಗಡೆ ತಗೊಂಡೋಗಕ್ಕಾಗಲ್ಲ. ಈಗ ನೋಡ್ತಿದ್ದೀರಲ್ವಾ, ಆತರ ಬಗ್ಗಿ ಹೋಗ್ಬೇಕು. ಹಾಗೆ ಅಲ್ಲಿ ಎಲ್ಲಾ ಆರತಿ ತಟ್ಟೆ, ಒಂಬತ್ತು ಆರತಿ ತಟ್ಟೆಗಳನ್ನ ಇಡೋದಿಕ್ಕೆ ಜಾಗ ಇರೋದಿಲ್ಲ. ಹಾಗಾಗಿ ಎಲ್ಲಾ ಆರತಿ ತಟ್ಟೆ ಇಟ್ಬಿಟ್ಟು ಆ ಕೊನೆಗೆ ಪೂಜೆಯ ಮಧ್ಯದಲ್ಲಿ ಒಂದು ಆರತಿ ತಟ್ಟೆ ಮಾತ್ರ ತಗೊಂಡೋಗ್ಬಿಟ್ಟು ನಾ ಅಲ್ಲಿ ಇಟ್ಬಿಟ್ಟು ಪೂಜೆ ಮಾಡ್ತಾರೆ. ಇಲ್ಲಿ ನೋಡ್ತಾ ಇದೀರಲ್ವಾ ಗವಿ ಒಳಗೆ ನೀರಿರೋದು. ಇದು ಯಾವ ಕಾಲಕ್ಕೂ ಅಂದ್ರೆ ವರ್ಷ ಪೂರ್ತಿ ನೀರು ಆ, ಇಂಗೋದಿಲ್ಲ, ಹಾಗೆ ಇರುತ್ತೆ. ಇಲ್ಲಿದು ಇದು ಇಲ್ಲಿನ ಒಂದು ವಿಶೇಷ.
ಸಂಪ್ರೋಕ್ಷಾತ್ ಆತ್ಮಾನಂ ಸಂಪ್ರೋಕ್ಷಾತ್ ಕರ್ತು ಸಂಪ್ರೋಕ್ಷಾತ್ ಮಂಟಪದೇವತಾ ಸಂಪ್ರೋಕ್ಷಾತ್ ನರದೇವತೆ ಕಿಂಚ ನಾರೇ ಮಹಾಮರ್ಕಂ ಭಗವಂತ. ಓಂ ಹಿರಣ್ಯಪಾತ್ರಂ ಮಧೋ ಪೂರ್ಣಂ ದದಾತಿ ಮಧುವ್ಯೋಸಾತ್ಯಾಗತ ಕೋಲ್ಯಾಗತ ನಮಃ ಪಾರ್ಯಾಗತ ವಾರ್ಪಹರತೇಕದೇವ ಜವಾನೋ
ಇಲ್ಲಿ ನೋಡ್ತಿರೋ ಹಾಗೆ ಗವಿ ಒಳಗಿಂದ ಪೂಜೆ ಮುಗಿಸ್ಕೊಂಡು ಎಲ್ಲರೂ ಈಗ ನೆಕ್ಸ್ಟ್ ಇನ್ನೊಂದು ದೇವಸ್ಥಾನ ದೇವ್ರು ಅಂತಂದ್ರೆ ಅದು ಸೊಪ್ಪಿನ ಬಸವಣ್ಣ ಅಂತ ಹೇಳ್ಬಿಟ್ಟು ಅಲ್ಲಿಗೆ ಎಲ್ಲ ಹೋಗ್ತಾ ಇದ್ದೀವಿ. ನೀವಿವಾಗ ನೋಡ್ತಾ ಇರೋಂತಹ ದೇವ್ರು ಸೊಪ್ಪಿನ ಬಸವಣ್ಣ ಅಂತ ಹೇಳ್ಬಿಟ್ಟು ಈ ದೇವ್ರಿಗೆ ಆ ಗವಿಂದ ಏನ್ ನೀರ್ ತಂದಿರ್ತಾರಲ್ವಾ ಅದ್ರಲ್ಲಿ ತೊಳೆದು ಆ ನೀಟಾಗಿ ಅಲಂಕಾರ ಮಾಡಿ ಹೂವಿನ ಅಲಂಕಾರ ಎಲ್ಲ ಮಾಡ್ಬಿಟ್ಟು ಆ ಹಣ್ಣು ಮತ್ತೆ ಕಾಯಿನ ಇಟ್ಟು ಮಂಗಳಾರತಿ ಮಾಡ್ತಾರೆ. ಇಲ್ಲಿ ಬೆಳಗಿನ ತಿಂಡಿ ವ್ಯವಸ್ಥೆ ಕೂಡ ಮಾಡಿದ್ರು. ಇನ್ನು ಮೂರ್ನಾಲ್ಕು ಕಡೆ ಹೋಗ್ಬೇಕಾರ ಹೋಗ್ಬೇಕಾಗಿರೋದ್ರಿಂದ ಮಕ್ಕಳಿಗೆ ಹಸು ತಡೆಯಲ್ಲ ಅಂತ ಹೇಳ್ಬಿಟ್ಟು ಮೊದ್ಲು ತಿಂಡಿ ತಿನ್ಸ್ಕೊಂಡೇ ಹೋಗೋಣ ಅಂತ ಹೇಳ್ಬಿಟ್ಟು ಎಲ್ಲ ತಿಂಡಿ ತಿನ್ಕೊಳ್ತಾ ಇದೀವಿ. ಈಗ ನಾ ನೀವು ನೋಡ್ತಿರೋಂಥದ್ದು ಸಿದ್ದೇಶ್ವರ ಬಸವಣ್ಣ ಅಂತ ಹೇಳ್ಬಿಟ್ಟು ಇದು ಯಾವುದು ಅಂದ್ರೆ ಅದು ಕಲ್ಲಿನ ಗುಡಿ. ಇದು ಕಲ್ಲಿಂದನ ಪೂರ್ತಿ ಕಲ್ಲಿಂದನೇ ಇರುವಂತದ್ದು. ಇಲ್ಲಿಗೂ ಅಷ್ಟೇ ಮಕ್ಕಳು ಆರತಿ ತಟ್ಟೆ ತಗೊಂಡ್ ಬಂದ್ಬಿಟ್ಟು ಎಲ್ಲ ಬಾಗ್ಲು ಮುಂದೆನೆ ಆರತಿ ಇಟ್ಬಿಟ್ಟು ಒಳಗಡೆ ಪೂಜೆ ಮಾಡ್ತಾರೆ. ನಾವ್ ಇವಾಗ ಬಂದಿದ್ದು ಕೋಳಿ ಕಲ್ಲು ಅಂತ ಹೇಳ್ಬಿಟ್ಟು ಒಂದು ದೇವ್ರ ಕಲ್ಲು ಹತ್ರ. ಆ ಇಲ್ಲೂ ಕೂಡ ಅಷ್ಟೇ ಆರತಿ ತಟ್ಟೆ ಎಲ್ಲ ಮಕ್ಳು ಇಟ್ಬಿಟ್ಟು ಪೂಜೆ ಮಾಡಿ ಮಂಗಳಾರತಿ ಮಾಡ್ತಾರೆ. ನಾನಿಲ್ಲಿ ತುಂಬಾ ಚಿಕ್ಕ ವಯಸ್ಸಲ್ಲಿ ಬಂದಿದ್ದು ಅಂತ ಅನ್ಸುತ್ತೆ, ನಾ ಅಷ್ಟು ನೆನಪಿಲ್ಲ ಇದು. ಇವಾಗ ನೀವು ನೋಡ್ತಿರೋಂತಹ ದೇವ್ರು ಎಮ್ಮೆ ಬಸವಣ್ಣ ಅಂತ ಹೇಳ್ಬಿಟ್ಟು. ಆ ಇದು ಏನ್ ಕೋಳಿ ಕಲ್ಲು ದೇವ್ರು ಇದೆಯಲ್ವಾ ಅದರಿಂದ ಸ್ವಲ್ಪ ಮುಂದೆ ಇದೆ. ಇದಕ್ಕೆ ಏನಾದ್ರೂ ದನ ಕರುಗಳಿಗೆ ಹುಷಾರಿಲ್ಲ ಅಂತ ಹೇಳಿದ್ರೆ ಇಲ್ಲೇ ಬಂದು ಹರಕೆ ಹೊತ್ಕೋತಾರೆ. ನಾವೀಗ ಬಂದಿರೋದು ಕುದುರೆ ಹೆಜ್ಜೆ ಹತ್ರ. ನೀವು ಲಾ ನನ್ನ ಹಳೆ ವಿಡಿಯೋನ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ಕುದುರೆ ಹೆಜ್ಜೆ ಬಗ್ಗೆ ನಾನು ಅಲ್ಲಿ ಹೇಳಿದ್ದೀನಿ. ಇಲ್ಲಿ ಇಲ್ಲಿ ಕೂಡ ಗವಿಯಿಂದ ತಂದಿರೋ ನೀರ್ನ ಚೆನ್ನಾಗಿ ನೀರಿಂದ ಚೆನ್ನಾಗಿ ತೊಳೆದು ಆ ಹೂವಿಂದ ಅಲಂಕಾರ ಮಾಡಿ ಪೂಜೆ ನೆರವೇರಿಸ್ ಪೂಜೆ ಮಾಡ್ತಾರೆ, ಆರತಿ ಮಾಡಿ. ಈಗ ನಾವು ಬಂದಿರೋದು ಬಳಗೇರಿ ಬಸವಣ್ಣ ಅಂತ ಹೇಳ್ಬಿಟ್ಟು ಇಲ್ಲಿ ಒಂದು ದೊಡ್ಡ ದೇವರು ಹಾಗೆ ಒಂದು ಚಿಕ್ಕ ದೊಡ್ಡ ಬಸವಣ್ಣ ಹಾಗೆ ಒಂದು ಚಿಕ್ಕ ಬಸವಣ್ಣ ಇದೆ. ಆ ಇದಕ್ಕೆ ಏನಂತಂದ್ರೆ ಗುಡಿ ಕಟ್ ಗುಡಿ ಕಟ್ಟ ಹಾಗಿಲ್ಲ, ಬರೀ ಹಾಗೆ ಈಗ ಹಬ್ಬ ಇದ್ರ ದಿನ ಮಾತ್ರ ಚಪ್ರನ ಹಾಕ್ತಾರೆ. ಇಲ್ಲಿಗೂ ಕೂಡ ಮಕ್ಕಳು ಆರತಿ ತಟ್ಟೆನ ತಂದಿರ್ತಾರೆ. ಹಾಗೆ ಎಲ್ಲ ಆರತಿ ತಟ್ಟೆ ಇಟ್ಟು ಪೂಜೆ ಮಾಡ್ತಾರೆ. ಮೊದಲು ಹಾಲಿನ ಅಭಿಷೇಕ ಮಾಡ್ತಾರೆ. ಹಾಗೆ ಆ ಎಳೆನೀರಿನ ಅಭಿಷೇಕ ಮಾಡ್ಬಿಟ್ಟು ಗವಿಂದ ತಂದಿರೋ ನೀರಲ್ಲಿ ಚೆನ್ನಾಗಿ ತೊಳೆದು ಅಲಂಕಾರ ಮಾಡ್ತಾರೆ.
ನಾವು ಎಲ್ಲ ಕಡೆ ಪೂಜೆನ ಮುಗಿಸ್ಕೊಂಡು ಕೊನೆಯದಾಗಿ ಬಂದಿದ್ದು ಹೊನ್ನಮ್ಮ ತಾಯಿ ದೇವಸ್ಥಾನಕ್ಕೆ. ಇಲ್ಲಿ ಮಹಾಮಂಗಳಾರತಿ ನಡೀತಾ ಇತ್ತು. ಅಷ್ಟರೊಳಗೆ ಊರಿನ ಜನ ಎಲ್ಲ ಬಂದಿದ್ರು. ಪೂಜೆ ಆದ ನಂತರ ಪ್ರಸಾದ ಹಂಚಿದ್ರು. ಹಾಗೆ ಊಟದ ವ್ಯವಸ್ಥೆ ಕೂಡ ಇತ್ತು. ಊಟಕ್ಕೆ ಏನೇನ್ ಮಾಡ್ಸಿದ್ರಪ್ಪ ಅಂತಂದ್ರೆ ಪಾಯಸ, ಮಾವಿನಕಾಯಿ ಉಪ್ಪಿನಕಾಯಿ, ಕಾಳಿಂದು ಪಲ್ಯ, ಹಾಗೆ ಅನ್ನ ಸಾರು. ಹಾಗೆ ತುಂಬಾ ಬಿಸಿಲಿರೋದ್ರಿಂದ ಮಜ್ಜಿಗೆ ಕೂಡ ಮಾಡಿಸಿದ್ರು. ನೋಡಿದ್ರಲ್ವ ಹೊನ್ನಮ್ಮ ತಾಯಿ ದೇವಸ್ಥಾನದ ವಾರ್ಷಿಕ ಪೂಜೆ ಹೇಗೆ ನಡೀತು ಅಂತ ಹೇಳ್ಬಿಟ್ಟು. ನಿಮ್ಮೂರಲ್ಲೂ ಪೂಜೆ ಹೇಗೆ ನಡೆಯುತ್ತೆ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ. ಹಾಗೆ ಆ ಗವಿ ಬೆಟ್ಟದ್ದು ಇನ್ನೂ ಪೂರ್ತಿ ಲೆಂತಿ ವಿಡಿಯೋನ, ಪೂಜೆದು ಲೆಂತಿ ವಿಡಿಯೋ ಹಾಕ್ತೀನಿ, ಎಲ್ಲ ಮಿಸ್ ಮಾಡದೆ ನೋಡಿ. ಯಾರೆಲ್ಲ ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಎಲ್ಲ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ thank you.